ಜೀವವದು ಉಳಿಯುವುದೇ ಇದು ಎರಡನೇ ಭಾಗ. ಕಳೆದ ಸಂಚಿಕೆಯಲ್ಲಿ ರಾಧಾಳ ಅಣ್ಣ ತನ್ನ ಪ್ರೀತಿ ಹೇಗೆ ಹುಟ್ಟಿತು ಎಂದು ಹೇಳುತ್ತಿದ್ದ. ಅದನ್ನು ಕೇಳಿದ ರಾಧಾಳಿಗೆ ಚಿಂತೆಯಾಯಿತು. ತನ್ನ ದ್ವೇಷ ಮಾಡುತ್ತಿರುವ ಸ್ಮಿತಳೆ ತನಗೆ ಅತ್ತಿಗೆಯಾಗಿ ಬರುತ್ತಿದ್ದಾಳೆಂದು ತಿಳಿದು. ಇದು ಅದರ ಮುಂದುವರೆದ ಭಾಗ. ಅದಾದ ನಂತರ ಸ್ಮಿತಳ ವರ್ತನೆ ತುಂಬ ನನ್ನ ಕಾಡ್ತಿತ್ತು. ಬೇಕಂತಲೇ ನನ್ನ ಮುಂದೆ ಬರೋದು, ಹಲೋ ವಿನಯ್ ಒಪ್ಕೋತಿರೋ ಇಲ್ವೋ ಅಂತ ಹಿಂಸೆ ಕೊಡೋಳು. ಕ್ಯಾಂಪಸ್ ಸ್ಟೆಪ್ಸ್ ಹತ್ತಬೇಕಾದರೆ ಸಡನ್ ಮುತ್ತು ಕೊಟ್ಟು ಓಡೋಗೋಳು. ಒಮ್ಮೆ ಕಪಾಳ ಕೆಳೆದು ಬಾರಿಸಿದ್ದೆ. ಆಗವಳು, ವಿನಯ್ ನಿಜ, ನೀವಿಲ್ಲಾಂದರೆ ಸತ್ತೋಗ್ತೀನಿ. ಸತ್ಯವಾಗಿ ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದೀನಿ. ನನಗಿಂತ ಹೆಚ್ಚು ಪ್ರೀತಿ ಮಾಡೋರು ನಿಮಗೆ ಸಿಗಬಹುದು, ಆದರೆ ನಾನು ಸಿಗಲ್ಲ. ನಿಮಗೂ ನಾನಿಷ್ಟ ಅಂತ ಗೊತ್ತು, ಆದರೆ ಯಾಕೆ ಒಪ್ತಿಲ್ಲ ಅಂತ ಅರ್ಥ ಆಗ್ತಿಲ್ಲ. ರಾಧಾ ಹತ್ತಿರ ಹೇಳ್ಬೇಕಾ ಹೇಳಿ, ನಾನು ಮಾತಾಡ್ತೀನಿ. ಆದರೆ ಒಪ್ಪಲ್ಲ ಅನ್ಬೇಡಿ, ನನಗೆ ತುಂಬ ಅಳು ಬರುತ್ತೆ ವಿನಿ, ಪ್ಲೀಸ್ ಅಂತ ಹತ್ಕೊಂಡು ಹೋದಳು. ಆಮೇಲೆ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ ವಾಪಸ್ ಬಂದೆ. ಅವತ್ತು ರಾತ್ರಿ ಪೂರ್ತಿ ನನಗೆ ಅವಳದೇ ಚಿಂತೆ ಆಗಿತ್ತು. ಮತ್ತೆ ಮತ್ತೆ ಅವಳ ನಗು, ಕಪಿಚೇಷ್ಟೆ, ಅಳು ಕಣ್ಣ ಮುಂದೆ ಬಂದು ನನಗೆ ಅರಿಯದೆ ಅವಳ ಜೊತೆ ಪ್ರೀತಿಯಲ್ಲಿ ಬಿದ್ದೆ. ಆಮೇಲೆ ನಾನು ಅವಳು ಪಾರ್ಕ್, ಬೀಚ್ ಎಲ್ಲ ಕಡೆ ಒಟ್ಟಿಗೆ ಹೋಗೋದು ಮಾಡೋದು, ಅವಳಲ್ಲಿ ಅವಳಾಗಿ ನಾನು ಬೆರೆತು ಹೋದೆ. ರಾಧಾ, ನಾನು ನಿನ್ನ ಹತ್ತಿರ ಹೇಳ್ತೀನಿ ಅಂದಾಗೆಲ್ಲ ಈಗ ಬೇಡ ಈಗ ಬೇಡ ಅನ್ನೋಳು. ನಾನು ನಿನಗೆ ನೋವಾಗುತ್ತೇನೋ ಅಂತ ಇಷ್ಟು ದಿನ ಹೇಳಿರಲಿಲ್ಲ, ಕ್ಷಮಿಸು. ಆದರೆ ಈಗ ಪರಿಸ್ಥಿತಿ ಹಾಗಿಲ್ಲ. ಅವರ ಮನೆಯಲ್ಲಿ ಗಂಡು ನೋಡ್ತಿದ್ದಾರೆ, ಅದಕ್ಕೆ ಬೇರೆ ವಿಧಿ ಇಲ್ಲದೆ ಹೇಳ್ಬಿಟ್ಟೆ. ನನಗೂ ನಿನ್ನ ಬಿಟ್ಟರೆ ಯಾರಿಲ್ಲ ಕಣೆ, ಈಗ ನೀನೇ ದಿಕ್ಕು. ಅಯ್ಯೋ ಅಣ್ಣ, ಚಿಂತೆ ಬಿಡು, ನಾಳೆಯೇ ಅವರ ಮನೆಗೆ ಹೋಗಿ ಮಾತುಕತೆ ಮುಗಿಸೋಣ ಆಯ್ತಾ? ಈಗ ನೆಮ್ಮದಿಯಾಗಿ ಮಲ್ಗು ಅಂತ ಹೇಳಿ ಅವನನ್ನು ಕಳುಹಿಸಿದೆ. ಆದರೆ ಒಳಗೆ ಗೊಂದಲ ಶುರುವಾಯಿತು. ಅಯ್ಯೋ, ಅವಳಿಗೆ ಕಾಲೇಜಿನಲ್ಲೇ ನನ್ನ ಕಂಡರೆ ಆಗ್ತಿರ್ಲಿಲ್ಲ, ಈಗ ಅವಳೇ ಅತ್ತಿಗೆಯಾಗಿ ಬರ್ತಿದ್ದಾಳೆ, ಏನು ಮಾಡೋದು ಅಂತ. ಆದರೂ ಅಣ್ಣನ ಖುಷಿ ಮುಖ್ಯ ಅನ್ನಿಸಿ ಅವಳು ಹಳೆಯದೆಲ್ಲ ಮರೆಯುತ್ತಾಳೆ ಅನ್ನೋ ನಂಬಿಕೆಯಿಂದ ಮಲಗಿದೆ. ಬೆಳಗ್ಗೆದ್ದು ರೆಡಿಯಾಗಿ ಅಣ್ಣ, ನಾನು, ಮಾವ ಹೆಣ್ಣು ಕೇಳೋಕೆ ಹೊರಟ್ವಿ. ಮೂರು ಮನೆ ಹಾಳು ಅಂತ ಅನ್ನಿಸಿ ಪಕ್ಕದ ಮನೆ ಪಾಪುನ ಜೊತೆಗೆ ಕರ್ಕೊಂಡು ಹೋದ್ವಿ. ನಾವು ಬರ್ತೀವಿ ಅಂತ ಈಗಾಗಲೇ ಅಣ್ಣ ಹೇಳಿದ್ದ ಅನ್ನಿಸುತ್ತೆ. ಸ್ಮಿತಾಳ ಅಣ್ಣ ಬಂದು ಒಳಗೆ ಕರೆದ. ಅವನ ದೃಷ್ಟಿ ಮತ್ತೆ ನನ್ನ ಮೇಲೆ ಬಿತ್ತು. ಮೇಲಿಂದ ಕೆಳಗೊಮ್ಮೆ ನೋಡಿದ. ನಾನು ಅದನ್ನು ಕಾಣದಂತೆ ಒಳ ನಡೆದೆ. ಕಿವಿಯ ಬಳಿ ಬಂದು, ಈಗಲೂ ಅಷ್ಟೇ ಕಿಕ್ಕೇರಿಸ್ತಿದೆ ನಿನ್ನಂದರಾದ ಅಂದ. ಅದನ್ನೆಲ್ಲ ಲೆಕ್ಕಿಸದೆ ಒಳಗೆ ಹೋದ್ವಿ. ಮಾತುಕತೆ ಮುಗಿಸಿದ್ವಿ. ಅವರ ತಂದೆ ತಾಯಿ ಹೇಗೋ ಒಪ್ಪಿದರು. ಆಗ ಸ್ಮಿತಾ ನನ್ನ ಜೊತೆ ಮಾತನಾಡಬೇಕು ಅಂತ ಕರೆದಳು. ಪಕ್ಕದ ಮನೆ ಮಗು ಜೊತೆ ಹೋದೆ. ಏನ್ ರಾಧಾ, ನಿಂದ ಮಗು ದೊಡ್ಡದಾಗಿ ಜಂಬ ಕೊಚ್ಕೋತಿದ್ದೆ, ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅಂತ. ಈಗ ನೋಡು ಪಾಪ ಅರ್ಧಕ್ಕೆ ವಿದ್ಯಾಭ್ಯಾಸಕ್ಕೆ ಬಾಯಿ ಹೇಳಿ ಈಗ ಮಗು ತಿಕ್ಕ ತೊಳಿತಿದ್ದೀಯಾ. ಛೇ, ಇಂಥ ಸ್ಥಿತಿ ನಿನಗೆ ಬರಬಾರ್ದಿತ್ತು. ಬಿಡು ಸ್ಮಿತಾ, ಪರವಾಗಿಲ್ಲ. ಒಂದು ಹೆಣ್ಣು ಎಷ್ಟೇ ಓದಿದ್ರೂ ಇನ್ನೊಬ್ಬರ ಮನೆಗೆ ಹೋಗಲೇಬೇಕು, ಮಕ್ಕಳನ್ನು ಹೆರಲೇಬೇಕು, ನಾಳೆ ನೀನು ತೊಳಿಲೇಬೇಕು. ಹಾ, ಮತ್ತೆ ಇದು ನನ್ನ ಮಗು ಅಲ್ಲ, ಪಕ್ಕದ ಮನೆ. ಸರಿ ಸ್ಮಿತಾ, ಹೀಗ ಹಳೆಯದು ಮಾತನಾಡಿ ಪ್ರಯೋಜನ ಇಲ್ಲ, ಅದನ್ನು ಇಲ್ಲಿಗೆ ಮರೆತು ಬಿಡು. ನನ್ನ ಅತ್ತಿಗೆಯಾಗಿ ಬರ್ತಿದ್ದೀಯಾ, ನೀನು ನನಗೆ ಮತ್ತೊಂದು ತಾಯಿ ಹಾಗೆ ಚೆನ್ನಾಗಿರು ಅಷ್ಟೇ. ಹಳೆ ವೈರತ್ವ ಬಿಟ್ಟು. ಏನು ಮರಿಬೇಕಾ? ನಾನೇನು ಮುಟ್ಟಾಳಿ ಅಂದ್ಕೊಂಡು ನಿಮ್ಮ ಅಣ್ಣನ ಲವ್ ಮಾಡಿದ್ದೆ, ನಿನ್ನ ಮೇಲೆ ಹಾಗೆ ತೀರಿಸ್ಕೋಬೇಕಂತ. ನಿಮ್ಮ ಅಣ್ಣನ ಮೇಲೆ ಪ್ರೀತಿ ಇದೆ ನಿಜ, ಆದರೆ ನಿನ್ನ ಮೇಲೆ ಸಾಧ್ಯವೇ ಇಲ್ಲ.
ನಿನ್ನಿಂದ ನಮ್ಮ ಅಣ್ಣನಿಗೆ ಆಗಿದ್ದ ಅವಮಾನ ಪ್ರತಿಯೊಂದಕ್ಕೂ ಲೆಕ್ಕ ಚುಕ್ತಿ ಮಾಡದೆ ಬಿಡಲ್ಲ. ನಮ್ಮ ಅಣ್ಣನ ಪ್ರೀತಿ ನೀನು ಒಪ್ಪಲಿಲ್ಲ ಅಲ್ವಾ, ಇನ್ನು ಮುಂದೆ ನೋಡ್ತಾ ಇರು ಮನಸ್ಸಿನಲ್ಲಿ ಅಂದುಕೊಂಡಳು ಸ್ಮಿತಾ. ಸರಿ ರಾಧಾ, ನನಗಿರೋ ಒಬ್ಬಳೇ ನಾದಿನಿ ನೀನು, ಅಣ್ಣನ ಪ್ರೀತಿಯ ತಂಗಿ. ನಿನ್ನ ಮೇಲೆ ನಾನು ಹಗೆ ತೀರ್ಸೋಕೆ ಆಗುತ್ತೆ? ಪಾಪ ಕಣೆ ರಾಧಾ, ಮದುವೆಯಾಗಿ ಇಷ್ಟು ವರ್ಷ ಆದರೂ ನಿನಗೆ ಮಕ್ಕಳಿಲ್ಲ ಅಂತ ಕೇಳಿ ಬೇಜಾರಾಯಿತು. ಹೋಗಲಿ ಬಿಡು, ಸರಿ ನಡಿ, ಎಲ್ಲ ಕಾಯ್ತಿರ್ತಾರೆ, ಹೋಗೋಣ ಅಂತ ಹೊರಟ್ವಿ. ಹೀಗೆ ಮದುವೆಯಾಗಿ ಅವಳು ಅತ್ತಿಗೆಯಾಗಿ ಬಂದಳು. ಅತ್ತಿಗೆಯಾಗಿ ಮನೆಗೆ ಬಂದವಳೆ ನನ್ನ ಮೇಲೆ ಏನೋ ಗೆದ್ದಂತೆ ನೋಟ ಬೀರಿದಳು. ನಾನು ಅದು ಯಾವುದನ್ನೂ ಲೆಕ್ಕಿಸಲಿಲ್ಲ. ಸರಿ, ಅಣ್ಣ ಅತ್ತಿಗೆ ಇಬ್ಬರಿಗೂ ಹಾಲು ಹಣ್ಣು ಕೊಟ್ಟು ನಾನು ಅವರ ಪ್ರಸ್ಥದ ಕೋಣೆ ಅಲಂಕರಿಸಲು ಮುಂದಾದೆ. ಅಲ್ಲಿಗೆ ಬಂದ ಸ್ಮಿತಾ, ನೀನು ಇನ್ನು ಮುಂದೆ ನನ್ನ ಕೆಲಸದವಳೆ, ನೆನಪಿರಲಿ. ನಾನು ಹಳೆಯದ್ದು ಅಷ್ಟು ಬೇಗ ಮರೆತೆ ಅಂದುಕೊಂಡಿದ್ಯಾ? ನೆವರ್, ನಿನ್ನ ಜೀವನದಲ್ಲಿ ಎಲ್ಲ ರೀತಿಯಿಂದ ಸೋಲಿಸದೆ ಬಿಡೋದಿಲ್ಲ, ಗೊತ್ತಾಯ್ತಾ ಅಂದಳು. ನಾನು ಹೋಗ್ತಾ ಹೋಗ್ತಾ ನನ್ನ ಅರ್ಥ ಮಾಡ್ಕೋತಾರೆ ಅಂತ ಅವರ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಸುಮ್ಮನೆ ನನ್ನ ಕೆಲಸ ನಾನು ಮಾಡ್ತಿದ್ದೆ. ಅಲ್ಲಿಗೆ ಬಂದ ಅವರ ಅಮ್ಮ, ರಾಧಾ, ನಿನಗೆ ಬೇಜಾರಿಲ್ಲ ಅಂದರೆ ರೂಮ್ ನಾನು ಡೆಕೋರೇಟ್ ಮಾಡ್ತೀನಿ, ನೀನು ಹೋಗಿ ಅಡುಗೆ ಮನೆಯಲ್ಲಿ ಏನಾದರೂ ಕೆಲಸ ಇದ್ದರೆ ನೋಡ್ಕೊಮ್ಮ. ಯಾಕಂಟಿ, ಪರವಾಗಿಲ್ಲ, ನನಗೇನು ಕಷ್ಟ ಇಲ್ಲ, ನನ್ನ ಅಣ್ಣನಿಗಾಗಿ ಮಾಡ್ತಿರೋದು. ನೀವು ಹೋಗಿ ಕೂತ್ಕೊಳ್ಳಿ, ಪರವಾಗಿಲ್ಲ, ನಾನು ಎಲ್ಲ ತಯಾರಿ ಮಾಡಿ ಕರಿತೀನಿ. ಅಲ್ಲಮ್ಮ ರಾಧಾ, ನಿನ್ನ ಹಾಗೆ ನಿನ್ನ ಅಣ್ಣ ಸಹ ಗೊಡ್ಡಾಗಬೇಕಾ? ನಿನಗಂತೂ ಮದುವೆಯಾಗಿ ಇಷ್ಟು ವರ್ಷ ಆದರೂ ಮಕ್ಕಳು ಇಲ್ಲ. ಈಗ ಇಂತಹ ಶುಭ ಕಾರ್ಯಕ್ಕೆ ನೀನು ಏನೋ ಆಲೋಚನೆ ಮಾಡಮ್ಮ ಅಂದರು. ನನಗ್ಯಾಕೋ ದುಃಖ ಅಪ್ಪಳಿಸಿ ಬಂದು ಅಲ್ಲಿಂದ ಬಂದ ಕಣ್ಣೀರು ಮರೆಮಾಚಿ ಹೊರಟು ಹೋದೆ. ಆದರೆ ಆ ಕ್ಷಣ ಅಲ್ಲಿ ಸ್ಮಿತಾ ಬಂದು ಅವರಮ್ಮನನ್ನು ಬೈದಿದ್ದಳು. ಅಮ್ಮ, ಅವಳಿಗೇನಂತ ಮಹಾ ವಯಸ್ಸಾಗಿದೆ, ಇನ್ನೂ ಈಗಷ್ಟೇ 22, ನಿಧಾನಕ್ಕಾಗಲಿ ಬಿಡು. ಈ ರೀತಿ ಚುಚ್ಚು ಮಾತಾಡೋ ಹಾಗಿದ್ದರೆ ಇನ್ನು ಮುಂದೆ ನಮ್ಮ ಮನೆಗೆ ಬರಬೇಡ ಅಂದಳು. ಇದನ್ನು ಕೇಳಿಸಿಕೊಂಡ ವಿನಯ್, ಧನ್ಯವಾದಗಳು ಸ್ಮಿತಾ, ನನ್ನ ತಂಗಿಯನ್ನು ಬಿಟ್ಟುಕೊಡದೆ ಮಾತಾಡಿದ್ದು ಖುಷಿಯಾಯಿತು. ಅದೃಷ್ಟ ಮಾಡಿದ್ದೆ ನಿನ್ನ ಹೆಂಡತಿಯಾಗಿ ಪಡೆಯೋಕೆ ಅಂದ. ಆದರೆ ಅವಳು ಸಡನ್ ಹತ್ತಿರ ಬಂದು ಇದು ಪ್ರಾರಂಭ ಅಂದಳು. ಇದು ಇಷ್ಟಕ್ಕೆ ನಿಲ್ಲದೆ ದಿನೇ ದಿನೇ ಅತ್ತಿಗೆ ಮತ್ತು ಅವರ ಅಮ್ಮ ತುಂಬ ಅವಮಾನ ಮಾಡೋಕ್ಕೆ ಶುರು ಮಾಡಿದರು. ಆದರೂ ಎಲ್ಲವನ್ನೂ ಸಹಿಸಿಕೊಂಡೆ. ಆದರೊಂದು ದಿನ ಅತ್ತಿಗೆಯ ತಂತ್ರ ಸ್ವಲ್ಪ ಜೋರಾಗಿ ನಡೆದಿತ್ತು. ನಮ್ಮ ಮಾವ ನನ್ನ ಮೇಲೆ ಒಮ್ಮೆಯೂ ಕೈ ಮಾಡಿದವರೇ ಅಲ್ಲ. ಆದರವತ್ತು ನನಗೆ ಮಕ್ಕಳಾಗದ ಕೊರತೆ ಇರಬೇಕೇನೋ ಎಂಬ ಸಂಶಯವನ್ನು ಅತ್ತಿಗೆ ಅವರ ಮನಸ್ಸಿನಲ್ಲಿ ಮೂಡಿಸಿದ ಕಾರಣ, ಜೊತೆಗೆ ಅವರ ಅಣ್ಣ ಇವರಿಗೆ ಕಂಠಪೂರ್ತಿ ಕುಡಿಸಿ ಕಳಿಸಿದ್ದ. ಅಂದು ರಾತ್ರಿ ನಮ್ಮ ಮಾವ ಮನೆಗೆ ಬಂದವರೇ, ಏ ರಾಧಾ, ಬಾರೇ ಇಲ್ಲಿ, ಒಂದು ಮಗುನ ಕೊಡು, ಇಲ್ಲ ಡೈವರ್ಸ್ ಕೊಡು. ತೂ, ನಮ್ಮ ಅಕ್ಕನ ಬಲವಂತಕ್ಕೆ ಹೋಗಿ ಹೋಗಿ ನಿನ್ನಂಥ ಬಂಜೇನ ಮದುವೆ ಆಗಬೇಕಾಯಿತು. ನಿಮ್ಮಮ್ಮನ್, ನೀನು ಒಂದು ಹೆಣ್ಣು ತಾನೇ, ಯಾಕೆ ನಿನಗೆ ಭಾವನೆ ಬರ್ತಿಲ್ಲ? ನೀನು ಗೊಡ್ಡು, ನಿನ್ನಿಂದ ನಾನು ಸಮಾಜದಲ್ಲಿ ಮಕ್ಕಳಿಲ್ಲದವನು ಅನ್ನಿಸ್ಕೋಬೇಕಾ? ನಿಜ ಹೇಳು, ನೀನು ಹೆಂಗಸ ಅಥವಾ? ಮಾವ, ಏನಂತಿದ್ದೀರಾ? ಕುಡ್ದಿದ್ದೀರಾ? ಯಾಕೆ ಮಾವ ಇಷ್ಟು ದಿನ ನೀವು ಈ ರೀತಿ ಇರಲಿಲ್ವಲ್ಲ, ಏನಾಯಿತು ಸಡನ್ನಾಗಿ? ಏ ಮಾತಾಡಬೇಡ ಹುಷ್ ಅಂತ ಮೈಮೇಲೆ ಹಾರಿ ತನ್ನ ಉಗುರುಗಳಿಂದ ಪರ್ಚಿ ಗಿಲ್ಲಿ ಮೈಯನ್ನೆಲ್ಲ ರಣವಾಗಿಸುತ್ತಾ ನನ್ನನ್ನು ಅನುಭವಿಸಿದ. ಆ ಕ್ಷಣ ಸಾವು ನನ್ನನ್ನು ಆವರಿಸಬಾರದೆ ಎಂಬಷ್ಟು ನೋವು ಕಾಡಿತ್ತು. ಕುಡಿದ ಅಮಲಲ್ಲಿ ಅವರ ವರ್ತನೆ ನಿಜಕ್ಕೂ ನರಕ ಇದೇ ಇರಬೇಕೇನೋ ಎಂಬಷ್ಟು ಅನುಭವ ಕೊಟ್ಟಂತಿತ್ತು.
ಅಮ್ಮ ಅಪ್ಪ ಬದುಕಿದ್ದರೆ ನನಗೆ ಈ ಸ್ಥಿತಿ ಬರುತ್ತಿತ್ತಾ ಅಂತ ಒಮ್ಮೆ ಅನ್ನಿಸಿ ಮನಸ್ಸಿನಲ್ಲೇ ಅವರಿಗೆ ಬೈದೆ. ನಂತರ ಇವರ ನಿಂದನೆಗೆಲ್ಲ ಮಕ್ಕಳಾಗದಿರುವುದೊಂದೇ ಕಾರಣ ಅಲ್ವಾ ಅಂತ ಡಾಕ್ಟರ್ ಕನ್ಸಲ್ಟ್ ಮಾಡಲು ತೀರ್ಮಾನಿಸಿದೆ. ಅತ್ತಿಗೆ ಇಷ್ಟೆಲ್ಲ ಮಾಡಿದರೂ ನಾನು ಅಣ್ಣನಿಗೆ ಏನೂ ಹೇಳುತ್ತಿರಲಿಲ್ಲ. ಕಾರಣ, ಅಮ್ಮ ಅಪ್ಪ ಹೋದ ಮೇಲೆ ನನಗೆ ನೆರಳಾಗಿರೋದು ಅವನೊಬ್ಬನೇ. ಈಗ ಅವನ ನೆಮ್ಮದಿ ಹಾಳು ಮಾಡಲು ಇಷ್ಟ ಇರಲಿಲ್ಲ. ಮಾರನೇ ದಿನ ಡಾಕ್ಟರ್ ಬಳಿ ಹೋಗೋಣ ಅಂತ ಹೊರಟೆ. ಮಾವ ಇನ್ನೂ ಕುಡಿದ ನಶೆಯಲ್ಲೇ ಬಿದ್ದಿದ್ದ. ಯಾರಿಗೂ ಹೇಳದೆ ಆಸ್ಪತ್ರೆಗೆ ಹೋಗಿ ಎಲ್ಲ ಟೆಸ್ಟ್ ಮಾಡಿಸಿದೆ. ಡಾಕ್ಟರ್ ರಿಪೋರ್ಟ್ ಬರಲಿ ಎಂದರು. ಸ್ವಲ್ಪ ಹೊತ್ತು ಹಾಗೆ ಕೂತು ಎಲ್ಲ ದೇವರ ಬಳಿ ಬೇಡಲಾರಂಭಿಸಿದೆ. ನರ್ಸ್ ಬಂದು ಕರೆದರು. ಹೋದೆ. ಡಾಕ್ಟರ್ ಕೂರಲು ಹೇಳಿ, ನೋಡಮ್ಮ ರಾಧಾ, ರಿಪೋರ್ಟ್ ಎಲ್ಲ ಪಾಸಿಟಿವ್ ಇದೆ, ನಿಮಗೆ ಮಕ್ಕಳಾಗುವ ಎಲ್ಲ ಅವಕಾಶ ಇದೆ, ಇನ್ನೂ ಚಿಕ್ಕ ವಯಸ್ಸು, ಯಾಕೆ ಭಯ ಬೀಳ್ತೀರಾ, ಈಗಷ್ಟೇ 22 ವಯಸ್ಸು, ಏನೂ ಚಿಂತೆ ಬೇಡ, ಮಕ್ಕಳಾಗೋ ಎಲ್ಲ ಯೋಗ್ಯತೆ ನಿಮಗಿದೆ ಅಂದರು. ಆಗ ಮನಸ್ಸಿನಲ್ಲಿ ಮಾವನಿಗೆ ಕೊರತೆ ಇರಬಹುದಾ ಎಂಬ ಆಲೋಚನೆ ಬಂದರೂ ಅದು ತಪ್ಪೆಂದು ನಾನೇ ನನ್ನ ಎರಡು ಕಪಾಳಕ್ಕೆ ಹಾಕಿಕೊಂಡು ದೇವರಿಗೆ ಧನ್ಯವಾದಗಳು ಹೇಳ್ಕೋತಾ ದೇವಸ್ಥಾನಕ್ಕೆ ಹೋದೆ. ಆಗ ಅಲ್ಲಿ ತುಂಬ ಅಳು ಬಂದು ದೇವರ ಬಳಿ ನಾನು ಏನು ಪಾಪ ಮಾಡಿದ್ದೆ ಅಂತ ನನಗಿಷ್ಟು ಕಷ್ಟ ಕೊಡ್ತಿದ್ದೀಯಾ, ಓದಬೇಕಂತ ಇದ್ದೆ, ಅರ್ಧಕ್ಕೆ ಅಪ್ಪ ಅಮ್ಮ ಇಬ್ಬರನ್ನು ಕಿತ್ಕೊಂಡು ಅನಾಥ ಮಾಡಿದೆ, ಇರೋ ಒಬ್ಬ ಅಣ್ಣನಿಗೆ ನನ್ನ ದ್ವೇಷಿಸುತ್ತಿರುವವಳನ್ನು ಅತ್ತಿಗೆಯಾಗಿ ಕೊಟ್ಟೆ, ಇದಿಷ್ಟು ಸಾಲದಂತೆ ಚಿಕ್ಕ ವಯಸ್ಸಲ್ಲೇ ಮದುವೆ ಸಹ ಮುಗಿಸಿ ಈಗ ಬಂಜೆ ಅನ್ನೋ ಪಟ್ಟ ಕೊಟ್ಟಿದ್ಯಾ, ಇನ್ನೆಷ್ಟು ಪರೀಕ್ಷೆ ಕಷ್ಟ ನನ್ನ ಪಾಲಿಗೆ ಇಟ್ಟಿದ್ಯಾ ಹೇಳಿಬಿಡು ದೇವರೇ, ಹೇಳಿಬಿಡು. ಈ ಹಾಳ ಜೀವ ಇನ್ನು ಯಾತಕ್ಕೆ ಈ ಭೂಮಿ ಮೇಲೆ, ಒಂದು ನನ್ನ ಹೆತ್ತವರ ಬಳಿ ನನ್ನ ಕಳುಹಿಸಿಬಿಡು, ಅಥವಾ ಆದಷ್ಟು ಬೇಗ ಒಂದು ಮಗು ಕರುಣಿಸು ಅಂತ ಕೇಳಿಕೊಂಡೆ. ನನ್ನ ಕೂಗು ದೇವರಿಗೆ ಕೇಳಿಸಿತ್ತೇನೋ ಎಂಬಂತೆ ಅಲ್ಲಿ ಒಂದು ಅಜ್ಜಿ ಬಂದು, ಯಾಕಮ್ಮ ಅಳ್ತಿದ್ದೀಯಾ, ಏನೋ ಸಮಸ್ಯೆ ಅಂದರು. ನಾನು ಇದ್ದದ್ದು ಹೇಳಿಕೊಂಡಾಗ ತಮಿಳ್ನಾಡು ಬಳಿ ಪಿಳ್ಳೈ ಕಾಕು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ವ್ರತ ಮಾಡಿದರೆ ಆದಷ್ಟು ಬೇಗ ಮಗು ಆಗುತ್ತೆ ಎಂದರು. ನನಗೆ ಆ ದೇವರೇ ಪರಿಹಾರ ಕೊಟ್ಟಂತನ್ನಿಸಿ ಅಜ್ಜಿಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಮನೆಗೆ ಹೋಗಿ ಮಾವ ಅಣ್ಣ ಎಲ್ಲರಿಗೂ ವಿಷಯ ತಿಳಿಸಿದೆ. ಎಲ್ಲರೂ ದೇವಸ್ಥಾನಕ್ಕೆ ಬರಲು ಒಪ್ಪಿದರು. ಆದರೆ ಅತ್ತಿಗೆ ಮಾತ್ರ ಬೇಜಾರಾಗಬೇಡ ರಾಧಾ, ಹೀಗೆ ಹೇಳ್ತೀನಿ ಅಂತ, ಮಕ್ಕಳಾಗದಿದ್ದರೆ ಆಸ್ಪತ್ರೆಗೆ ಹೋಗಬೇಕು, ಅವರು ಟ್ರೀಟ್ಮೆಂಟ್ ಕೊಡ್ತಾರೆ, ಅದು ಬಿಟ್ಟು ದೇವಸ್ಥಾನ ವ್ರತ ಅಂತ ತಿರುಗಿ ಏನು ಪ್ರಯೋಜನ, ಗುಟುಕು ತೀರ್ಥ ಒಂದು ಹೂ ಕುಂಕುಮ ಬಿಟ್ಟರೆ ಇದರಿಂದ ಮಕ್ಕಳಾಗುತ್ತೇನು ಅಂದರು. ಅದಕ್ಕಣ್ಣ, ಸ್ಮಿತಾ ಅವಳ ನಂಬಿಕೆ ಅವಳಿಗೆ, ಈಗ ರಿಪೋರ್ಟ್ ಅವಳಿಗೆ ಕೊರತೆ ಇಲ್ಲ ಅಂತ ಹೇಳಿದೆ ಅಲ್ವಾ, ಯಾರಿಗೆ ಗೊತ್ತು, ದೇವಸ್ಥಾನಕ್ಕೆ ಹೋಗಿ ಬಂದ ಗಳಿಗೆ ನಾನು ಮಾವ ಆದರೂ ಆಗಬಹುದು, ಅವಳ ಸಂತೋಷಕ್ಕೆ ನೀನು ಅಡ್ಡಿಯಾಗಬೇಡ ಆಯ್ತಾ, ನಿನಗೆ ನಂಬಿಕೆ ಇಲ್ಲ ಅಂದರೆ ಬರಬೇಡ ಅಂದ. ಅತ್ತಿಗೆಗೆ ಇನ್ನೂ ನನ್ನ ಮೇಲಿನ ದ್ವೇಷ ಹೆಚ್ಚಾಯಿತು. ಇನ್ನು ನನಗೆ ಮಕ್ಕಳಾದರೆ ಅಣ್ಣ ಎಲ್ಲಿ ನನ್ನ ಕಡೆ ಮಕ್ಕಳ ಕಡೆ ವಾಲ್ ಬಿಡ್ತಾನೆ ಅಂತ ನಾವು ದೇವಸ್ಥಾನಕ್ಕೆ ಹೋಗಬೇಕಾದರೆ ಬೇಕಂತಲೇ ನನಗೆ ಕಾಲಡ್ಡ ಕೊಟ್ಟು ಬೀಳೋ ಹಾಗೆ ಮಾಡಿದ್ಲು. ಅಷ್ಟರಲ್ಲಿ ಅಣ್ಣ ನನ್ನ ಹಿಡ್ಕೊಂಡ. ರೀ, ಯಾಕೋ ಟೈಮ್ ಸರಿ ಇಲ್ಲ ನೋಡಿ, ಕೆಳಗೆ ಬೀಳೋಕೆ ಹೋದಳು, ಇದೆಲ್ಲ ಅಪಶಕುನ ಥರ ಇದೆ, ನಾಳೆ ಹೋಗೋಣ ಬಿಡಿ ಎಂದಳು ಸ್ಮಿತಾ.
ಈ ಕಾಲದಲ್ಲೂ ಇದನ್ನೆಲ್ಲ ನಂಬಿದರೆ ಗೂಬೆ ಅಂತಾರೆ. ಹಿರಿಯರು ಹೇಳಿಲ್ವಾ, ನಾಳೆ ಅನ್ನೋದು ಹಾಳು ಅಂತ. ಅವತ್ತಿನ ಕೆಲಸ ಅವತ್ತೇ ಮಾಡಿದರೆ ಚಂದ. ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಇದೆಲ್ಲ ಇದ್ದದ್ದೇ. ನೀನು ತಲೆ ಕೆಡಿಸ್ಕೋಬೇಡ ರಾಧಾ, ಎಲ್ಲ ಒಳ್ಳೆಯದಕ್ಕೆ ಅಂತ ಸಮಾಧಾನದ ಮಾತನಾಡಿದ. ಮನಸ್ಸು ಸ್ವಲ್ಪ ಸಮಾಧಾನ ಆಯಿತು. ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಅಲ್ಲೇ ಕೊಳದಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲೇ ಅಂಗಪ್ರದಕ್ಷಿಣೆ ಬಂದೆ. ಜೊತೆಗೆ ಸಹಾಯಕ್ಕೆ ಯಾರಾದರೂ ಬೇಕಾದ ಕಾರಣ ಅಣ್ಣ ಅತ್ತಿಗೆಯನ್ನೇ ಕಳಿಸಿದ. ನಾನು ಉರುಳು ಪ್ರದಕ್ಷಿಣೆ ಮಾಡುವಾಗ ಬೇಕಂತಲೇ ಕಾಯಿ ಚೂರನ್ನು ನನಗೆ ಚುಚ್ಚುವಂತೆ ತಳ್ಳುತ್ತಿದ್ದಳು. ಅಷ್ಟಲ್ಲದೆ ನಮ್ಮ ಹರಕೆ ಫಲಿಸಲು ತಂಬಿಟ್ಟಿನ ದೀಪ ಹಚ್ಚಿ ಅದನ್ನು ಹೊತ್ತು 3 ಪ್ರದಕ್ಷಿಣೆ ಬಂದು ಕೊಳದಲ್ಲಿ ಬಿಡಲು ಹೇಳಿದರು. ದೀಪ ಆರಬಾರದೆಂಬ ಸೂಚನೆಯೂ ನೀಡಿದ್ದರು. ಹಾಗೆ ದೀಪ ಹಚ್ಚಿ ಹೋಗಬೇಕಾದರೆ ಸ್ಮಿತಳಿಗೆ ಅದನ್ನು ಹೇಗಾದರೂ ಆರಿಸಿ ನನ್ನ ವ್ರತಭಂಗ ಮಾಡಬೇಕೆಂಬ ಆಸೆ ಹೆಚ್ಚಾಗುತ್ತಿತ್ತು. ದೀಪವನ್ನು ಹಾರಿಸಲು ಅಲ್ಲಿದ್ದ ಮಕ್ಕಳಿಗೆ ಹೊರಗಡೆ ಗೊಂಬೆಗಳು ಬಂದಿದೆ ಎಂದು ಸುಳ್ಳು ಹೇಳಿ ನಾನು ಪ್ರದಕ್ಷಿಣೆ ಹಾಕುತ್ತಿರುವ ದಾರಿಯಲ್ಲೇ ಕಳುಹಿಸಿದಳು. ಮಕ್ಕಳು ನನ್ನನ್ನು ತಳ್ಳಲು ಮುಂದಾದರು. ಅಂದು ಆ ಕ್ಷಣ ದೀಪ ಹಾರದಂತೆ ನನ್ನ ಅಣ್ಣನೇ ನೋಡಿಕೊಂಡ. ಇಷ್ಟು ಮಾಡಿದ್ದು ಸಾಲದೆಂಬಂತೆ ಕಲ್ಲುಪ್ಪಿನ ಮೇಲೆ ಮಂಡಿಯೂರಿ 108 ಬಾರಿ ಲಕ್ಷ್ಮೀ ಸೂತ್ರ ಜಪಿಸಲು ಹೇಳಿದರು. ಅಣ್ಣ ಅತ್ತಿಗೆಗೆ ಕಲ್ಲುಪ್ಪು ತರಲು ಹೇಳಿದಾಗ ಅತ್ತಿಗೆ ಖಾಲಿ ಗಾಜಿನ ಬಾಟಲ್ ಹೊಡೆದು ಚೂರು ಚೂರು ಮಾಡಿ ಕಣ್ಣಿಗೆ ಕಾಣಿಸದಂತೆ ಪುಡಿ ಮಾಡಿ ಕಲ್ಲುಪ್ಪಿನೊಂದಿಗೆ ಬೆರೆಸಿ ಸುರಿದಿದ್ದಳು. ಅದನ್ನು ತಿಳಿಯದೆ ಮಕ್ಕಳಾಗಬೇಕೆಂಬ ಆಸೆಯಲ್ಲಿ ಕಲ್ಲುಪ್ಪಿನ ಮೇಲೆ ಮಂಡಿಯೂರಿ ಕೂತೆ. ಕಲ್ಲುಪ್ಪಿನ ಜೊತೆ ಜೊತೆಗೆ ಗಾಜಿನ ಪುಡಿ ಚುಚ್ಚಿ ಕಾಲು ಅದಾಗಲೇ ರಣವಾಗಿತ್ತು. ವ್ರತ ಎಲ್ಲ ಮುಗಿಸಿದೆ. ಮಕ್ಕಳಾಗುವುದೆಂಬ ಆಶೀರ್ವಾದವೂ ಅಲ್ಲಿದ್ದ ಹಿರಿಯರಿಂದ ದೊರಕಿತು. ಕಡೆಯ ಹಂತ ಮಣ್ಣಿನಲ್ಲಿ ಊಟ ಮಾಡೋದು. ಈಗಾಗಲೇ ಖಾಲಿ ಹೊಟ್ಟೆಯಲ್ಲಿ ವ್ರತ ಮಾಡಿ ಅತ್ತಿಗೆ ಕೊಟ್ಟ ಹಿಂಸೆಯನ್ನು ಸಹಿಸಿ ಬೆಂದು ನೊಂದು ನನಗಿದು ಅಷ್ಟು ಕಷ್ಟವಾಗಿರಲಿಲ್ಲ. ಆದರೆ ಅತ್ತಿಗೆ ಇಲ್ಲಿಯೂ ಕುತಂತ್ರ ಮಾಡಿದಳು. ನೆಲ ಒರೆಸುವ ಬದಲು ಬೇಕಂತಲೇ ಮಣ್ಣು ಸುರಿದಿದ್ದಳು. ಮಣ್ಣನ್ನೇ ಅನ್ನವಾಗಿ ತಿಂದಿದ್ದೆ. ಹೇಗೋ ದೇವರ ಆಶೀರ್ವಾದ ದೊರೆತು ಮಕ್ಕಳಾದರೆ ಸಾಕೆಂಬುದಷ್ಟೇ ನನ್ನ ಕನಸಾಗಿತ್ತು. ಹೇಗೋ ಪರಿಹಾರವನ್ನೆಲ್ಲ ಮಾಡಿ ಮನೆಗೆ ಹಿಂದಿರುಗಿದೆವು. ಇದಾದ ಕೆಲ ದಿನದಲ್ಲೇ ನನಗೆ ಮುಟ್ಟು ನಿಂತಿತು. ಅಂದು ತಲೆ ಸುತ್ತುವ ಹಾಗಾಯಿತು. ಅಡುಗೆ ಮಾಡುತ್ತಿದ್ದವಳು ಹಾಗೆ ಬೀಳಲು ಹೋದೆ. ಅಲ್ಲಿ ಬಂದ ನನ್ನ ಅತ್ತಿಗೆ ಸ್ಮಿತಳೆ ಅಂದು ನನ್ನ ಸಹಾಯಕ್ಕೆ ಬಂದದ್ದು. ತೀರಾ ಸುಸ್ತಾಗುತ್ತಿದ್ದಾಗ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ವೈದ್ಯರು ಟೆಸ್ಟ್ ಮಾಡಿ ಗರ್ಭಿಣಿಯಾಗಿದ್ದೇನೆ ಎಂದು ಹೇಳಿದರು. ಆ ವಿಷಯ ಕೇಳಿ ಆಘಾತವಾಗಿ ಹೋಯಿತೆಂಬಂತೆ ಅತ್ತಿಗೆಯು ಪ್ರಜ್ಞೆ ತಪ್ಪಿ ಬಿದ್ದಳು. ದೇವರ ಆಟ ನೋಡಿ. ನನಗೆ ಮಕ್ಕಳಾಗಲೇಬಾರದು ಎಂದು ಹಲವಾರು ಕುತಂತ್ರಗಳನ್ನು ಮಾಡಿದ್ದರೂ ದೇವರು ಅವಳಿಗೂ ಸಂತಾನ ಫಲ ನೀಡಿಯೇ ಬಿಟ್ಟ. ನನ್ನ ಪ್ರಾರ್ಥನೆಯೂ ಅದೇ ಆಗಿತ್ತು. ಆದರೆ ವಿಧಿಯಾಟ. ಹೀಗೆ ಅತ್ತಿಗೆ ಸಹ ಗರ್ಭಿಣಿಯಾಗಿದ್ದಾಳೆಂಬ ವಿಷಯ ತಿಳಿದು ನನಗೆ ಸಂತಸದಲ್ಲಿ ಕೈಕಾಲು ಆಡಲಿಲ್ಲ. ಹೀಗೆ ಮನೆಗೆ ಹೋಗಿ ಅಣ್ಣನಿಗೆ, ಲೋ ಅಣ್ಣ, ನೀನು ಸೋದರ ಮಾವ ಆಗ್ತಿದ್ದೀಯ ಕಣೋ. ಏನು ಹೇಳ್ತಿದ್ಯಾ, ನಿಜನಾ? ಅಬ್ಬಾ, ಅಂತೂ ವಿನಯನಿಗೆ ಮಾವ ಆಗೋ ಯೋಗ ಬಂದಾಯಿತು. ತುಂಬ ಖುಷಿ ಆಗ್ತಿದೆ. ಅಂತೂ ನನ್ನ ತಂಗಿ ಮೇಲಿದ್ದ ಬಂಜೆಪಟ್ಟ ನೀಗೋಯ್ತು. ನಿನ್ನ ಪ್ರಾರ್ಥನೆಗೆ ಫಲ ಸಿಕ್ತು ನೋಡು. ಅಪ್ಪನೇ ನಿನಗೆ ಮಗುವಾಗಿ ಹುಟ್ಟಬೇಕು ಕಣೆ. ಹೌದಾ ಅಣ್ಣ, ಹಾಗಿದ್ದರೆ ನಿನಗೆ ಅಮ್ಮನೇ ಮಗು ಹಾಗೆ ಹುಟ್ಟಿದ್ದಾಳ?
ನಮಗಿನ್ನೂ ಬೇಜಾನ್ ಟೈಮ್ ಇದೆ ಬಿಡಮ್ಮ, ಈಗ ಸಿಹಿ ಸುದ್ದಿ ಕೊಟ್ಟಿರೋಳು ನೀನು ಅಂತೂ ಮನೆಯೊಳಗೆ ಕಿಲಕಿಲ ಕುವ ಕುವ ದನಿ ಕೇಳುವಂತಾಯಿತು. ಅಣ್ಣ, ನಿಜ ಹೇಳ್ತಿದ್ದೀನಿ, ಈ ಮನೆಗೆ ಎರಡೆರಡು ಪಾಪು ಬರ್ತಿದೆ ಕಣೋ. ಏನೇ ಒಂದೇ ಕಲ್ಲಲ್ಲಿ ಎರಡು ಮಾವಿನಕಾಯಿ ಒಡೆದ ಹಾಗೆ ಟ್ವಿನ್ಸ್ ಮಗುನ ಅಂದ. ಅಯ್ಯೋ ಅಣ್ಣ, ನೀನು ಸೋದರ ಮಾವನ ಜೊತೆ ಜೊತೆಗೆ ನನ್ನ ಸೋದರತ್ತೆ ಸಹ ಮಾಡಿದ್ಯಾ, ಲೂಸು, ನೀನು ಅಪ್ಪ ಆಗ್ತಿದ್ಯಾ ಕಣೋ ಅಂದೆ. ಏನೇ ನಿಜ ಹೇಳ್ತಿದ್ದೀಯಾ ಸ್ಮಿತಾ, ನಿಜನಾ ನೀನು ಅಂದ. ಅವಳು ನಾಚುತ್ತಾ ಹ್ಞೂ ಅಂತ ತಲೆಯಾಡಿಸಿದಳು. ಅಣ್ಣ ಅವಳನ್ನು ಎತ್ತಿ ಕುಣಿದಾಡಿಬಿಟ್ಟ. ಅವರ ಅಪ್ಪ ಅಮ್ಮ ಎಲ್ಲ ಮಗಳು ಗರ್ಭಿಣಿಯಾದ ವಿಷಯ ತಿಳಿದು ಸಂಭ್ರಮದಿಂದ ಹಣ್ಣು ಹೂವು ಸ್ವೀಟು ಎಲ್ಲ ತೆಗೆದುಕೊಂಡು ಬಂದರು. ಸ್ಮಿತಾ ಮನೆಗೆ ಬಂದ ಅದೃಷ್ಟ, ನೀನು ಗರ್ಭವತಿ ಆದೆ ಎಂದರು. ತಂದ ಎಲ್ಲವನ್ನೂ ಅವಳೊಬ್ಬಳಿಗೆ ಕೊಟ್ಟು ಆರೋಗ್ಯ ನೋಡಿಕೊಳ್ಳಲು ಹೇಳಿ ಹೋದರು. ನನಗೆ ಆ ಕ್ಷಣ ಅಪ್ಪ ಅಮ್ಮ ನೆನಪಿಗೆ ಬಂದರು. ಅವರು ಇಂದು ಬದುಕಿದ್ದರೆ ಬಹುಶಃ ನನಗೆ ಇಂತಹ ವ್ಯಥೆ ಬರುತ್ತಿರಲಿಲ್ಲವೇನೋ. ಹೀಗೆ ಕೆಲ ದಿನ ಕಳೆಯಿತು. 7ನೇ ತಿಂಗಳು. ಎಲ್ಲ ಹೆಣ್ಣಿನ ಬಯಕೆ ಬಳೆ ತೊಡುವುದು. ನನಗೂ ಮನಸ್ಸಿನಲ್ಲಿ ಬಯಕೆ ಇದ್ದರೂ ಅದನ್ನು ಹೇಳಿಕೊಳ್ಳಲು ಜೊತೆ ಯಾರಿಲ್ಲ. ಅಂದು ಸ್ಮಿತಳಿಗೆ ಸೀಮಂತ ಮಾಡುವ ಬಗ್ಗೆ ಅವರ ಅಪ್ಪ ಅಮ್ಮ ಮಾತನಾಡಿದಾಗ ಅಣ್ಣ, ಅರೆ ಹೌದು, ನಮ್ಮ ರಾಧಾಗೂ ಇದು 7ನೇ ತಿಂಗಳು ಅಲ್ವಾ, ಮರೆತೇ ಹೋಯಿತು ನೋಡಿ, ನಿಮಗೇನೂ ಅಭ್ಯಂತರ ಇಲ್ಲ ಅಂದರೆ ಒಂದೇ ಮನೆಯಲ್ಲಿ ಇಬ್ಬರಿಗೂ ಸೀಮಂತ ಮಾಡೋಣ ಅಂದ. ಅದಕ್ಕವರು ಅವನಿಗೆ ಅವರ ಮೇಲೆ ಸಂಶಯ ಬರಬಾರದು ಅಂತ ಹ್ಞೂ ಆಗಲಿ ಎಂದು ಹೇಳಿ ತಯಾರಿ ಮಾಡಲು ಹೊರಟರು. ಆದರೆ ಸ್ಮಿತಳಿಗಿದು ಹಿಡಿಸಲಿಲ್ಲ. ತೂ, ಜೀವನದಲ್ಲಿ ಎಲ್ಲ ವಿಷಯದಲ್ಲೂ ಇವಳೊಂದಿಗೆ ಸ್ಪರ್ಧೆಗೆ ಇಳಿಯೋದೇ ಆಯಿತು ಅಂತ ಅಂದುಕೊಂಡು ಮತ್ತೆ ಏನಾದರೂ ಅಪಶಕುನ ಆಗುವಂತೆ ಮಾಡಲು ಆಲೋಚಿಸಿ 2.6 ಸೈಜಿನ ಬಳೆ ತರಬೇಕಾದಾಗ ನನಗೆ ಬೇಕಂತಲೇ 2.4 ತರಲು ಹೇಳಿದ್ದಳು. ಸೀಮಂತದ ದಿನ ಬಂದಿತ್ತು. ಅಣ್ಣ ನನಗಾಗಿ ರೇಷ್ಮೆ ಸೀರೆ ತಂದಿದ್ದ. ಮಾವ ಇತ್ತೀಚೆಗೆ ಕುಡಿತಕ್ಕೆ ಒಳಗಾಗಿ ದಾಸನಾಗಿದ್ದ ಕಾರಣ ಅಂದೂ ಸಹ ಎಲ್ಲಿ ಬಿದ್ದಿದ್ದರೋ ಗೊತ್ತಾಗಲಿಲ್ಲ. ಅಣ್ಣ ಎಷ್ಟೇ ಬುದ್ಧಿ ಹೇಳಿದರೂ ಅವರು ಬದಲಾಗಲಿಲ್ಲ. ಹೀಗೆ ಸಂಬಂಧಿಕರು ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದಿದ್ದರು. ಸುಮಂಗಲಿಯರು ಬಳೆ ತೊಡಿಸಲು ಮುಂದಾದರು. ಸ್ಮಿತಾ ಮಾತ್ರ ನನ್ನ ಮುಖ ನೋಡಿ ಆಗಾಗ ವ್ಯಂಗ್ಯ ನಗು ಬೀರುತ್ತಿದ್ದಳು. ಅತ್ತ ಅವಳಿಗೆ, ಇತ್ತ ನನಗೆ, ಇಬ್ಬರನ್ನು ಕೂರಿಸಿ ಅರಿಶಿನ ಕುಂಕುಮ ಹೂವಿಟ್ಟು ಗಂಧ ಹಚ್ಚಿ ಬಳೆ ತೊಡಿಸಲು ಮುಂದಾದರು. ಅವಳ ಕೈಗಳಿಗೆ ಬಳೆ ಸಲೀಸಾಗಿ ಹೋಗುತ್ತಿತ್ತು. ಆದರೆ ನನ್ನ ಕೈಗೆ ಬಳೆ ತೊಡಿ ತೊಡಿಸುತ್ತಲೇ ಚೂರು ಚೂರಾಗುತ್ತಿತ್ತು. ಕೈಗಳಲ್ಲಿ ರಕ್ತ ಬರಲಾರಂಭಿಸಿತು. ಆಗ ಸ್ಮಿತಳ ಮನೆಯವರು ವ್ಯಂಗ್ಯವಾಗಿ ಮನಸ್ಸಿಗೆ ನೋವಾಗುವಂತೆ ಎಲ್ಲದಕ್ಕೂ ಕೇಳಿಕೊಂಡು ಬರಬೇಕು, ಅದೇನೋ ಪಾಪರಾದ, ಒಂದು ಬಳೆಯು ಕೈಯಲ್ಲಿ ನಿಲ್ಲೋದು ಬೇಡ್ವಾ, ಎಲ್ಲ ಪುಡಿ ಪುಡಿ ಆಗ್ತಿದೆ, ಅದೇ ಸ್ಮಿತಳ ಕೈ ನೋಡಿ ಎಷ್ಟು ತಳತಳಿಸುತ್ತಿದೆ ಎಂದರು. ನನಗೆ ಬಿಕ್ಕಿ ಬಿಕ್ಕಿ ಅಳಬೇಕೆಂದೆನಿಸಿ ಬಂದ ಅಳುವ ಮರೆಮಾಚಿ ಕಣ್ಣೊರೆಸಲು ಹೋದಾಗ ಕೈಗಳನ್ನು ಕೆಂಪು ಹಸಿರು ಬಳೆ ಮೆಲ್ಲನೆ ಅಲಂಕರಿಸಿತು. ಯಾರೆಂದು ನೋಡಿದೆ, ಸೋದರ ಮಾವ. ನಾನು ಮಾವ ಅಂದೆ. ಕ್ಷಮಿಸು ರಾಧಾ, ಇಷ್ಟು ದಿನ ಯಾರದೋ ಕುತಂತ್ರ ಅರಿಯದೆ ನಾನು ನಿನ್ನ ತುಂಬ ಹಿಂಸಿಸಿಬಿಟ್ಟೆ. ನಮ್ಮ ಮನೆ ಮಗುನ ಎರ್ತಿದ್ದೀಯಾ, ನಿನ್ನ ಕಣ್ಣಲ್ಲಿ ಹನಿ ನೀರು ಸಹ ಇನ್ನು ಬರೋಕೆ ಬಿಡಲ್ಲ.
ನಿನ್ನ ಬಳೆ ಸೈಜ್ 2.6 ನನಗೆ ಗೊತ್ತು, ಇವರು ಚಿಕ್ಕದು ತಂದಿದ್ದಾರೆ, ನೀನು ನೊಂದ್ಕೋಬೇಡ, ಇದೆಲ್ಲ ಅಪಶಕುನ ಅಲ್ಲ ಅಂತ ಸಮಾಧಾನ ಮಾಡಿ ಬಳೆಗಳನ್ನು ತೊಡಿಸಿದರು. ಇಲ್ಲಿ ಸ್ಮಿತಾಳ ಹಾಗೆ ನನ್ನ ಗಂಡನಿಂದ ಸೋತಿತ್ತು. ರಾಧಾಗೆ ಮಗುವಾಗುವುದಾ? ರಾಧಾಳ ಬದುಕು ಮುಂದೆ ಏನಾಗುವುದು? ಅತ್ತಿಗೆ ಸ್ಮಿತಾಳ ಹಠದಿಂದ ರಾಧಾಳ ಬದುಕು ಏನಾಗುವುದು? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ.